Priya TV ನ್ಯೂಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ತಾಲೂಕಿನ ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಎಷ್ಟೋ ವರ್ಷಗಳಿಂದ ಚನ್ನಪ್ಪ ಹಾಗೂ ನಾರಾಯಣಮ್ಮ ಎಂಬ ವೃದ್ಧ ದಂಪತಿಗಳು ಪಾಡು ಬಿದ್ದ ಮನೆಯಲ್ಲಿ ಜೀವನ ಮಾಡುತ್ತಿದ್ದು, ಅವರಿಗೆ ಯಾರೂ ಸಹಾಯ ಮಾಡದೆ ಪರದಾಡುತ್ತಿದ್ದಾರೆ. ಇದನ್ನು ಗಮನಿಸಿದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಶ್ರೀ ಸಂದೀಪ್ ರೆಡ್ಡಿ ರವರು ಆ ವೃದ್ಧರಿಗೆ ಉಚಿತ ಮನೆ ಕಟ್ಟಿಸಿಕೊಟ್ಟು
ಸರ್ ಹಿಂಗೆ ಸರ್ ಸರ್
ಸರ್ ಈ ಕಡೆ ನೋಡಿ.
ಅವರಿಗೆ ಯಾವ ರೀತಿಯಲ್ಲಿ ಸಹಾಯ ಬೇಕಾದರೂ ಮಾಡಲು ನಾನು
ಸರ್ ಈ ಕಡೆ ನೋಡಿ ಸರ್. ಸರ್ ಸರ್ ಈ ಕಡೆ.
ಸರ್ ಈ ಕಡೆ.
ಸಿದ್ಧ ಎಂದರು.
ಸರ್ ಸರ್ ಈ ಕಡೆ ಒಂಚೂರು ಸರ್ ಈ ಕಡೆ.
ಸಂದೀಪ್ ಸರ್ ಈ ಕಡೆ.
ಇದನ್ನು ನೋಡಿದರೆ ಸಮಾಜ ಸೇವಕರು ಅಂದರೆ ಸಂದೀಪ್ ರೆಡ್ಡಿ ಅನಿಸುವ ರೀತಿಯಲ್ಲಿ ಅವರ ಕಾರ್ಯವೈಖರಿಗಳು ಮಾಡುತ್ತಿದ್ದಾರೆ.
ಕಟ್ ಮಾಡಿ ಸರ್.
ನೀವಿಬ್ರು ಇರ್ಬೇಕ್ರಪ್ಪ.
ವೆರಿ ಗುಡ್ ಲೈಟ್.
ಒಳ್ಳೇದಾಗ್ಲಿ ಆ ತಾತನ್ಗೆ ಅಜ್ಜಿಗೆ. ಚೆನ್ನಾಗಿರ್ಬೇಕು.
ಸ್ವಲ್ಪ ಸ್ವಲ್ಪ ಸರ್ ಸರ್ ಹಂಗೆ.
ಒಳ್ಳೇದಾಗ್ಲಿ. ತೃಪ್ತಿ ಅದನ್ನೇನು ವರ್ಣಿಸೋಕ್ಕೆ ಆಗೋದೇ ಇಲ್ಲ. ಯಾವುದೋ ಜನ್ಮದ ಪುಣ್ಯ ಇವೆಲ್ಲ. ನಾವು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಇವತ್ತಿಷ್ಟೆಲ್ಲ ದೇವ್ರು ನಮ್ಗೆ ಶಕ್ತಿ ಕೊಡ್ತಾ ಇದ್ದಾನೆ ಅಂತಂದರೆ ಈ ಸಮಾಜದ ಕೊಡುಗೆ, ಈ ಪ್ರಕೃತಿ ಕೊಡುಗೆ, ಆ ದೇವ್ರ ಕೊಡುಗೆ. ಅಷ್ಟು ಬಿಟ್ಟರೆ ಇದಕ್ಕೆ ದೊಡ್ಡ ಮಾತುಗಳಲ್ಲಿ ಇನ್ನೇನು ಹೇಳೋಕ್ಕೂ ನಂಗೆ ಗೊತ್ತಿಲ್ಲ. ಮನಸ್ಸು ತುಂಬ ಬಂದಿದೆ. ಆದರೆ ಇವತ್ತು ಏನು ಕಾರ್ಯ ಆಗಿದೆ, ಇದು ನನ್ನೊಬ್ಬನ ಕಾರ್ಯ ಅಲ್ಲ. ನನ್ನ ಇದು ಈ ಜಾಗಕ್ಕೆ ಕರ್ಕೊಂಬಂದಿದ್ದು ನಮ್ಮ ಹರಿ. ಒಂದು ನೂರು ಸಲ ಫೋನ್ ಮಾಡಿರ್ತಾನೆ, ಅಣ್ಣ ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ಬಂದ್ವಿ, ನಾವೇನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಏನೋ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದಂಥ ಸಂದರ್ಭ. ಮನೆ ಎಲ್ಲ ನೋಡಿದ್ವಿ, ಸುರಿಯುವಂಥ ಮನೆ. ಆ ತಾಯಿ ಪಾಪ ಕ್ಯಾನ್ಸರ್ ಬಂದಿದೆ, ಏನು ಮಕ್ಕಳು ಬೇರೆ ಈ ನಡುವೆ ತೀರೋಗಿದ್ದಾರೆ ಅಂತ ಗೊತ್ತಾಯಿತು. ನಾವು ಯಾಕೋ ಮನಸ್ಸು ತುಂಬ ಪ್ರಕ್ಷುಬ್ಧ ಅನಿಸ್ತು ಮನಸ್ಸು ಒಳಗಡೆ. ಇಮಿಡಿಯೇಟ್ ಹಂಗೆ ಒಂದು ಮಾತು ಹೇಳ್ಬಿಟ್ಟೆ, ಇದು ಖಾಲಿ ಸೈಟ್ ಇದೆ ಅವ್ರದ್ದೇ ಅಂತ ಹೇಳಿದ್ರು. ಕಟ್ಬಿಡೋಣ ಮನೆ ಅಂತ ಹೇಳಿದೆ. ಸರಿ, ಎಷ್ಟಾಗುತ್ತೆ ಏನು ತಲೆನಲ್ಲಿ ಏನು ನಮ್ಗೆ ಗೊತ್ತಿರಲಿಲ್ಲ. ಇಮಿಡಿಯೇಟ್ ಒಪ್ಕೊಂಡ್ವಿ. ಒಪ್ಕೊತಾ ಇದ್ದಂಗೆ ನಮ್ಮ ಸುರೇಶು ಅದೇ ಕೆಲಸವಾಗಿ ನಿಂತು ಆ ಮನೆ ಆ ತಂದೆ ತಾಯಿ ಮಕ್ಕಳಿದ್ದಂಗೆ ನಿಂತ್ಕೊಂಡು ಹಣ ನಾವು ಕೊಟ್ಟಿರ್ಬೋದು, ಆದರೆ ಆ ಹುಡುಗ ನಾನು ಏನು ದುಡ್ಡು ಕೊಟ್ಟಿದ್ದೀನಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ನಾನು ಈಗ ಬೇರೆ ನಿಂತ್ಕೊಂಡು ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಕೊಡೋಕ್ಕಾಗುತ್ತೆ. ಪ್ರತಿ ಕಡೆ ಹೋಗಿ ಬಾರ್ಗೇನ್ ಮಾಡಿ ಆ ಹಣನೆಲ್ಲ ಉಳಿಸಿ ಆ ಹುಡುಗ ಅಷ್ಟೊಂದು ಕೆಲಸ ಮಾಡಿ ನಿಂತ್ಕೊಂಡು ತನ್ನದೇ ಅನ್ನೋ ಥರ. ಎಷ್ಟೋ ಸಲ ನಾವು ಅಕಸ್ಮಾತ್ ಕೊಡೋದು ದುಡ್ಡು ಲೇಟ್ ಆದರೆ ಆ ಹುಡುಗನೇ ದುಡ್ಡು ಕೈಯಿಂದ ಹಾಕ್ಕೊಂಡು ಆಮೇಲೆ ನಮ್ಮ ಹತ್ರ ಇಸ್ಕೊಂಡು, ಆ ಹುಡುಗ ಇಲ್ಲದೆ ಇದ್ದಿದ್ರೆ ಈ ಮನೆ ಇವತ್ತು ಕಂಪ್ಲೀಟ್ ಆಗ್ತಿರ್ಲಿಲ್ಲ.
ನಾನು ಹರೀಶ್ಗೆ ಮತ್ತು ನಮ್ಮ ಸುರೇಶ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ ಈ ಒಂದು ವಿಷಯದಲ್ಲಿ. ಅದ್ರ ಜೊತೆಗೆ ನನ್ನ ಸ್ನೇಹಿತರಾದ ಬಾಲು ಅವರು ಅವರು ವ್ಯಾಪಾರ.
ಎಲ್ಲ ಹಾಕ್ಬಿಡಿ, ಎಲ್ಲ ಹಾಕ್ಲಿ. ಅಣ್ಣ, ಕೈ ಹಂಗೆ ಇಳ್ಸ ನೀನು. ಸೈಡ್ ಸೈಡ್ ನಿಲ್ಸಿ, ಸೈಡ್. ಹಾಂ, ಬಿಟ್ಬಿಡಿ, ಹಾಕ್ಬಿಡಿ, ಹಾಕ್ಬಿಡಿ, ಹಾಕ್ಬಿಡಿ.
ಅದು ಬಿಡಿ, ಅದು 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 ಬಿಟ್ಬಿಡಿ. ಸಾಲು. ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಆಗ ಪೆಟ್ಟಿ ಇಡಿ, ಪೆಟ್ಟಿ ಇಡಿ.
ಜಾಗ ಬಿಡು ಹಂಗೆ.
ಹಾಂ, ತೆಗಿ.
ಹೋಗಿ.
ಹಾಂ, ಹಂಗೆ.
ಹಂಗೆ ಹೇಳ್ಕೊಳ್ಳಿ.
ಏನು ನೀವೇನು ಒಂದು ಪೈಸಾ ಹಾಕಬೇಡ್ರಿ, ನೀವು ಏನು ಇದು ಮಾಡಬೇಡ್ರಿ, ಖರ್ಚು ಮಾಡೋಕೆ ಹೋಗ್ಬೇಡ್ರಿ, ಎಲ್ಲ ನಮ್ಮದೇ ಇರಲಿ ಅಂತ ಸಂದೀಪಣ್ಣ ಹೇಳಿದ್ರು. ಅವ್ರು ಕೇಳಿಕೊಂಡು ಇದು ಮಾಡಿಕೊಂಡು ಅವ್ರು ಕಟ್ಟಿಕೊಟ್ರು ಮನೆ.
ಊಟದ ತಾಯಿಂದ ಗುರು ಕೃಷ್ಣ ತಾಯಿಂದ.
ಊಟದ ತಾಯಿಯಿಂದ ಎಲ್ಲರೂ ಆ ಬಂದಿರೋರೆಲ್ಲನೂ ಜೊತೆಗೆ, ಸಂದೀಪಣ್ಣ ಜೊತೆಗೆ ಬಂದಿರೋರೆಲ್ಲನೂ ಎಲ್ಲರೂ ಸಹಾಯ ಮಾಡಿದ್ರು ಸರ್. ಮಾಡಿದ್ದಕ್ಕೆ ಮನೆ ಕಟ್ಟಿಕೊಟ್ರು ಸರ್. ನಾವು ಉಳ್ಕೊಂಡಿದ್ದೀವಿ ಸರ್. ಮಕ್ಕಳು, ಮಗನು ಹೋಗ್ಬಿಟ್ನು, ಮಗಳು ಹೋಗ್ಬಿಟ್ಲು. ಆಮೇಲೆ ಇವ್ರಿಗೆ ಕಾಯಿಲೆ ಬಂದ್ಬಿಟ್ಟು ಸರ್, ಹಿಂಗಾಗೋಗ್ಬಿಡ್ತು ಸರ್. ಏನು ಮಾಡೋದು?